ಹೋರಾಟಗಾರರಿಗೆ ನಮಸ್ಕಾರ ಮಾಡಿ, ಏಳು ವರ್ಷಗಳ ಕೆಳಗೆ ಒಬ್ಬ ಹೋರಾಟಗಾರರನ್ನ ನಾವು ಕಳೆದುಕೊಂಡಿವಿ ಈ ದಿವಸ. ಅವತ್ತಿನಿಂದ ನಾವು ಪರಿಣಾಮವನ್ನು ನಾವು ಎದುರಿಸ್ತಾ ಇದ್ದೇವೆ. ಇವತ್ತು ಆ ವ್ಯಕ್ತಿಯ ಒಂದು ಒಬ್ಬ ವ್ಯಕ್ತಿಯ ಇಲ್ಲದ ನಂತರ ಆ ವ್ಯಕ್ತಿಯ ಒಂದು ಬೆಲೆ ಗೊತ್ತಾಗ್ತದೆ ಅಂತ ಹೇಳ್ತಾರ. ಈಗ ನಮ್ಮ ಹೋರಾಟಗಳಿಗೆ, ನಮ್ಮ ದಾಂಡೇಲಿಗೆ ಸಾಕಷ್ಟು ಹೋರಾಟಗಳನ್ನ ನಾವು ಮಾಡುವಂತ ಅವಶ್ಯಕತೆ ಇದೆ. ಯಾಕಂದ್ರೆ ಸಾಕಷ್ಟು ಜನರ ನರಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅವ್ರು ಬೇಕಾಗಿತ್ತು ನಮ್ಗೆ ಅಂತ ಹೇಳ್ಬಿಟ್ಟು ನಮ್ಗೆ ಮನಸ್ಸು ನೋವು. ಇವತ್ತು ನಾವು ಅವರ ಏಳನೆಯ ವರ್ಷದ ಪುಣ್ಯ ಸ್ಮರಣಿಕೆಯನ್ನ ನಾವು ಇವತ್ತಿನ ದಿವಸ ಮಾಡ್ತಾ ಇದ್ದೇವೆ. ಅವ್ರ ಜೊತೆಯಲ್ಲಿ ನಮ್ಮ ಒಂದು ಆ ಸಂದರ್ಭದಲ್ಲಿ ಸಾಕಷ್ಟು ಜನ ಹೋರಾಟ ಮಾಡಿದ್ದಾರೆ. ಅವರಲ್ಲಿ ಸೈಯದ್ ತಂಗಳ್ ಅವರನ್ನು ಕೂಡ, ಅವರು ಕೂಡ ನಮ್ಮ ಹೋರಾಟಕ್ಕೆ ಸಾಕಷ್ಟು ಬೆಂಬಲವನ್ನು ಮಾಡಿದ್ರು. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಸ್ತೇವೆ. ಹರೀಶ್ ನಾಯ್ಕ್ ಅವರು ಕೂಡ ಸಾಕಷ್ಟು ಬೆಂಬಲವನ್ನು ನೀಡಿದ್ದಾರೆ. ಅವರು ಕೂಡ ಇವತ್ತಿನ ದಿವಸ ಇಲ್ಲ. ಬಾಬಾ ಮುಲ್ಲಾ ಸರ್ ಅವರು ಕೂಡ ನಮಗೆ ಸಾಕಷ್ಟು ಒಂದು ಬೆಂಬಲವನ್ನು ನೀಡಿದ್ದಾರೆ. ಹೊರ ಊರಿನ ಹಿತಾಸಕ್ತಿಗೋಸ್ಕರ ಹೋರಾಟವನ್ನು ಮಾಡಿದ್ದಾರೆ. ಅನೂಪ್ ಸಿಂಗ್ ಕೂಡ, ಅನೂಪ್ ಸಿಂಗ್ ಅವ್ರ ಜೊತೆಯಲ್ಲಿ ನಾನೇ ಇದೇ ಸ್ಥಳದಲ್ಲಿನೇ ಅವ್ರ ಜೊತೆಯಲ್ಲಿ ನಾನು ಉಪವಾಸ ಕೂತಿದ್ದೇನೆ. ಅವರು ಕೂಡ ಇವತ್ತಿನ ದಿವಸ ಇಲ್ಲ. ಅಬ್ದುಲ್ ವಹಾಬ್ ಬನ್ಸೂರಿ ಅವರು ಕೂಡ, ಅಬ್ದುಲ್ ವಹಾಬ್ ಬನ್ಸೂರಿ ಅವರು ಈ ಊರಿನ ಒಂದು ಹಿತಾಸಕ್ತಿಗೋಸ್ಕರ ಹಾಡನ್ನ ಕಟ್ಟಿ, ಶಹರನ್ನ ಕಟ್ಟಿ ಅವರು ಹಾಡಿದ್ದಿದೆ. ಅಭಿಮಾನದಿಂದ ಈ ಊರಿನ ಹಿತಾಸಕ್ತಿಗೋಸ್ಕರ ಶಹರನ್ನ ಕಟ್ಟಿ ಅವರು ಹಾಡಿದ್ದಿದೆ. ಅದೇ ರೀತಿಯಾಗಿ ಬಸಪ್ಪ ಕೌಲಿಗಿ, ಬಸಪ್ಪ ಕೌಲಿಗಿ ಅವರು ಕೆಪಿಸಿಎ ಒಂದು ಸಾಕಷ್ಟು ಜನರನ್ನ ತಂದು ನಮ್ಗೆ ಬೆಂಬಲವನ್ನ ಕೊಟ್ಟಿದ್ರು. ಅವರು ಕೂಡ ಇವತ್ತಿನ ದಿವಸ ಇಲ್ಲ. ಸಿ ಎಲ್ ಲೋಬೋ ಅವರು ಹ್ಯೂಮನ್ ರೈಟಿನ ಒಂದು ಮುಖ್ಯ ಒಂದು ಪದಾಧಿಕಾರಿ ಆಗಿರ್ತಕ್ಕಂಥ ಅವರು ಕೂಡ ಊರಿನ ಹಿತಾಸಕ್ತಿಗೋಸ್ಕರ ನಾವು ಕರೆದಂತ ಸಂದರ್ಭದಲ್ಲಿ ಅವ್ರು ಬರ್ತಿದ್ರು. ಅವರು ಕೂಡ ಇವತ್ತು ದಿವಸ ಇಲ್ಲ. ಈ ಎಲ್ಲಾ ಜನರ ಒಂದು ಒಂದು ನೆನಪನ್ನ ಮಾಡ್ಕೋಬೇಕು ನಾವು. ಊರಿನ ಹಿತಾಸಕ್ತಿಗೋಸ್ಕರ ಯಾರು ನಮ್ಮ ದುಡ್ದಿದ್ದಾರೆ ಅವರನ್ನ ನಾವು ನೆನಪು ಮಾಡ್ಕೋಬೇಕು. ಯಾಕಂದ್ರೆ ಅವರು ತಮಗೋಸ್ಕರ ಬೇಕಂತ ಮಾಡಿರೋದಿಲ್ಲ, ಊರಿನ ಹಿತಾಸಕ್ತಿಗೋಸ್ಕರ, ಮುಂದಿನ ಜನಕ್ಕೋಸ್ಕರ ಅವರು ಮಾಡಿರ್ತಾರೆ. ಇವತ್ತಿನ ದಿವಸ ಅವತ್ತಿನ ದಿವಸ ತಾಲೂಕಾಗಿದೆ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೀವಿ, ಸಾಕಷ್ಟು ಜನ ಇಲ್ಲಿ ರೆಸಾರ್ಟ್ ಬರ್ತಾ ಇದ್ದಾರೆ. ಸಾಕಷ್ಟು ಏನು ಏನದು ಅಂಗಡಿ ಮುಂಗಟ್ಟುಗಳು ಜಾಸ್ತಿ ಆಗಿದಾವೆ, ವ್ಯಾಪಾರಗಳು ಜಾಸ್ತಿ ಆಗಿದೆ, ಲಾಜ್ಗಳು ಜಾಸ್ತಿ ಆಗಿದಾವೆ. ಎಲ್ಲಾ ಲಾಜ್ಗಳು ಚೆನ್ನಾಗಿ ನಡೀತಾ ಇದಾವೆ. ಟೂರಿಸ್ಟ್ ವಿಭಾಗದಲ್ಲಿ ಅವತ್ತು ಕೈ ಬೆರಳೆಣಿಕೆಯಾಗಿ ಆಗುವಷ್ಟು ಮಾತ್ರ ರೆಸಾರ್ಟ್ಗಳಿತ್ತು. ಇವತ್ತು ಮುನ್ನೂರಕ್ಕಿಂತ ಹೆಚ್ಚು ರೆಸಾರ್ಟ್ಗಳಿದಾವೆ. ಅದರಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಬದುಕನ್ನು ಕಟ್ಕೊಂಡಿದ್ದಾರೆ. ಯಾವ ಒಂದು ಆಧಾರದ ಮೇಲೆ ಅವತ್ತಿನ ದಿವಸ ಜನ ಹೋರಾಟ ಮಾಡಿದ್ರು, ದಾಂಡೇಲಿ ಸಮರ್ಪ ಸಮಸ್ತ ಜನ ಅದಕ್ಕೆ ಬೆಂಬಲ ಕೊಟ್ಟರು. ಈಗೇನ್ ಹೇಳಿದೆ, ಇವರೆಲ್ಲರ ನೇತೃತ್ವದಲ್ಲಿ, ತಮ್ಮೆಲ್ಲರ ನೇತೃತ್ವದಲ್ಲಿ ಅವತ್ತಿನ ದಿವಸ ನಾವು ಹೋರಾಟ ಮಾಡಿದ್ವಿ ಅಂತ ಹೇಳ್ಬಿಟ್ಟು ತಾಲೂಕಾಯ್ತು. ಆ ಒಂದು ಹಿರಿಯರನ್ನ ನೆನಪು ಮಾಡ್ಕೊಳ್ಳುವಂತ ನೆನಪು ಮಾಡ್ಕೋಬೇಕಾಗ್ತದೆ. ಆ ನಿಮಿತ್ತವಾಗಿ ಇವತ್ತು ಅಜಿತ್ ನಾಯ್ಕರ ಒಂದು ಏಳನೇ ದಿನಾಚರಣೆ ನಿಮಿತ್ತವಾಗಿ ಎಲ್ಲ ಹೋರಾಟಗಾರರ, ದಿವಂಗತರಾಗಿರ್ತಕ್ಕಂಥ ಎಲ್ಲ ಹೋರಾಟಗಾರರನ್ನ ನೆನೆಸಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಇವತ್ತಿನ ದಿವಸ ಒಂದು ಸ್ಮರಣಿಕೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಆ ನಿಮಿತ್ತವಾಗಿ ಬಂದಿರತಕ್ಕಂಥ ಎಲ್ಲರನ್ನ ಸ್ವಾಗತಿಸಿ ನಮ್ಮ ಹ್ಯೂಮನ್ ರೈಟಿನ ಅಧ್ಯಕ್ಷರಾಗಿರ್ತಕ್ಕಂಥ ಸರ್ ಮಾತಾಡ್ಬೇಕಂತ ಹೇಳ್ಬಿಟ್ಟು ವಿನಂತಿ ಮಾಡ್ಕೊಳ್ತೀನಿ. ಬರ್ರಿ ಸರ್.
आज तक कोई कार्यक्रम नहीं है।
ತೊಗೊಂಡೇನೆ, ಒಂದು ರೌಂಡ್ ತೊಗೊಂಡೇನೆ.
आज एक दुख का दिन है, एक संताप का दिन है। एक हमारा लीडर जो दांडेली के लिए जो तालुका बनाने के लिए जो लड़ रहे थे, सिर्फ तालुका ही नहीं बल्कि दांडेली में एक गण्य व्यक्ति था बोले तो अजीत नाइक। अजीत नाइक के बाद मेरे ख्याल में मैं ये सोच रहा हूँ कि ऐसा कोई लीडर अभी तक पैदा नहीं हुआ। तो वो हमारे से दुर्घटना में चले गए, उसका हमको मलाल है, दुख है। और उनकी जो मार्गदर्शन हमको जो देके गए, वो मार्गदर्शन पे जो हमको चलना है वो सही तरीके से हम लोग चल रहे नहीं। दांडोला दांडेली तालुका बना के हो गया। दांडेली तालुका बनने के बाद जितने भी हमको ऑफिस यहाँ पर होना चाहिए वो अभी तक आए नहीं। इसलिए मैं आप लोगों से रिक्वेस्ट कर रहा हूँ कि जितने भी तालुका ऑफिस यहाँ पर होना चाहिए वो तालुका ऑफिस के लिए हमको अभी लड़ना पड़ेगा, तब जाके अजित नाइक के आत्मा को शांति मिलेगी। ये मेरा नम्र विनती है कि और कई अन्य जैसे कि इन्होंने नाम बताया, उन्होंने हमारे संगठन में साथ दिए, वो भी हमारे साथ नहीं है। उनके लिए भी हम भगवान से प्रार्थना करते हैं कि उनकी भी आत्मा को शांति मिले। जय हिंद, जय कर्नाटक।
सबको नमस्ते, सलाम अलैकुम, सत श्री अकाल। और दूसरी बात यह है कि अजीत नायक मर के सात साल का अरसा हो गया, लेकिन तालुका तो हुआ, तालुका के ऑफिस अभी तक नहीं हुए, क्योंकि हमारे होराटा में उतनी मजबूती नहीं है। हमना हमना वैसा फील हो रहा, हमारे होराटा कमेटी में वो मजबूती नहीं है, क्योंकि अजीत नायक के टाइम में जो था वो आदमी वैसा था, वो वो जो होराटा चलता था, लेकिन उसका मेंबला भी लोग देते थे। लेकिन क्या हमारे में क्या कमी है, हमको खुद को समझ में नहीं आ रहा, क्योंकि यहाँ थोड़ा आगे बढ़े तो पीछे खींचने वाले बहुत लोग हैं, आगे बढ़ने को नहीं देते, आगे बढ़ने वालों को साथ देना करने का वो नहीं सोचते, वो कहीं को ये कहीं को ऐसा क्यों ऐसा क्यों, ऐसे में दिन गुजारते हैं। लेकिन ऐसा गुजारने से दांडेली की अभिवृद्धि होने का सवाल है। ऑलरेडी हमारे दांडेली में बहुत सारे प्रॉब्लम आए, एक रोड को लो, एक गटर का लो, एक लाइट का लो, हर चीज का प्रॉब्लम है। रिसोर्टा हुआ अच्छी बात है, रिसोर्टा वालों को सिर्फ कमाने में उतना इंटरेस्ट है कि ये रोडा के बारे में।